ಜಸ್ವ ಸಂಧಿ ಅಂದ್ರೆ ಏನು? ಕುತ್ಕೋ. ಈಗ ನಿಮಗೆ ಎಕ್ಸಾಮಿಗೆ ಕನ್ನಡ ಸಂಧಿ ಅಷ್ಟೇ ಇಂಪಾರ್ಟೆಂಟು. ನಾ ಕನ್ನಡ ಸಂಧಿ ಅಷ್ಟೇ ಹೇಳ್ತೇನೆ. ಇಲ್ಲಿ ಕನ್ನಡ ಸಂಧಿ ಯಾರಿಗಾದ್ರೂ ಗೊತ್ತದವ? ಸಮರ್ಥ್, ಎದ್ ನಿಂತ್ಕೊಳ್ಳೋ, ಹೇಳು. ಮಂಗ್ಯಾನ್ ಮಗನೇ, ಕುತ್ಕೋ. ಸಮರ್ಥ್, ಎದ್ ನಿಂತ್ಕೊಳ್ಳೋ. ಏನ್ ಮರಿತೀಯ? ಊಟ ಮಾಡೋದ್ ಮರಿತೀಯಾ? ಕುತ್ಕೋ. ಈಗ ಕನ್ನಡ ಸಂಧಿಯಲ್ಲಿ ಎರಡು ಪ್ರಕಾರ ಗುರ್ತದವ? ಹೇಳು ಮನು. ಗುಡ್ ಬಾಯ್, ಕುತ್ಕೋ. ಯಾರ್ ಕರೆಯತ್ತಾರಿ? ಕಳಿಸ್ಲಿ. ಏ ಓಂ, ಬಾರೋ ಇಲ್ಲಿ. ಮಂಗ್ಯನ್ ಮಗನೇ, ಅವ್ರ ಕ್ಲಾಸ್ ತಗೊಳತ್ತಿದ್ದೇನೆ, ಕಬಡ್ಡಿ ಆಡ್ತೀರಾ? ಡಿಸ್ಟ್ರಿಕ್ಟ್ ಲೆವೆಲ್ ಏನು ಬೇಡ, ಕುತ್ಕೋ ಸುಮ್ನೆ. ಎಕ್ಸಾಮ್ ಹತ್ರ ಬಂದಿದ್ದಾವೆ.
ಹಂಗಂದಿಲ್ರಿ ನಾ.
ಹೋಗು. ಮನು, ಎದ್ ನಿಂತ್ಕೋ. ನಾನು ಡಿಕ್ಟೇಟ್ ಮಾಡ್ತೀನಿ, ನೀ ಬೋರ್ಡ್ ಮೇಲೆ ಬರೆಸು. ಹೋಗು. ಕನ್ನಡ ಸಂಧಿಯಲ್ಲಿ ಎರಡು ಪ್ರಕಾರಗಳು. ಏ ಮಂಗ್ಯನ್ ಮಗನ, ಬರ್ಕೊಳ್ಳೆ. ಎಕ್ಸಾಮ್ ನಲ್ಲಿ ಏನ್ ಓದುತ್ತೀಯ? ಜಸ್ವ ಸಂಧಿ, ಜಸ್ವ ಸಂಧಿ. ಹಾ, ಆಮೇಲೆ ಬರದ್ಯಾ? ಏ ಸಮರ್ಥ್, ಬರ್ಕೊಂಡಿ? ಇಲ್ಲಿ ಕೇಳಿ, ಚಟುವಟಿಕೆ ಕೊಟ್ಟಿದ್ದೇನೆ, ಅವನ ನನಗೆ ನಾಳೆ ತಲುಪಿಸ್ಬೇಕು. Principal ma'am, okay, principal ma'am ನನಗೆ ಹೇಳಿದ್ದಾರೆ, ಯಾರು ಕಂಪ್ಲೀಟ್ ಮಾಡಿಲ್ಲ ಸ್ಟಾಫ್ ರೂಮಿಗೆ ಕರ್ಕೊಂಡ್ ಬನ್ನಿ ಅಂತ. ನಾನೇ ಅವ್ರ ಕಡೆ ಒನ್ ಡೇ ಎಕ್ಸ್ಟ್ರಾ ಟೈಮ್ ತಗೊಂಡೇನಿ, ನೀವು ಕಂಪ್ಲೀಟ್ ಮಾಡಿ ತೋರಿಸ್ಬೇಕು. ಓಕೆ? ಬರಲ್ಲ ಹೇಳಿದ್ ಬರ್ಕೊಳಕ್ ಏನಾಗೈತ್ ನಿಮಗ? ಬರ್ಕೋ. ಆರ್ಟಿಕಲ್ಸ್ ಅಂದ್ರೇನ ಗೊತ್ತಿಲ್ಲ, ಹಾರಾಡ್ತಾನ ಮಗ. ಏ ಕುಟ್ಬೆ, ನೀ ಹೇಳೋದೆ, ನಿಂಗ್ ಗುರ್ತದ ಆರ್ಟಿಕಲ್ಸ್? ಮಕ್ಕಳಿಗೆ ಏನು ಗುರ್ತಿಲ್ಲ, ಮಾತಾಡ್ಸ್ಕೊಂಡ್ ಕುಂತ್ ಬಿಟ್ಟಾರ. ಬರ್ಕೋರಿ ಈಗ. ಆರ್ಟಿಕಲ್ಸ್ ಬರ್ಕೊಂಡ್ರಿ? ನಾಳೆ ಕ್ಲಾಸ್ ಕಂಟಿನ್ಯೂ ಮಾಡೋಣ.
ಕಾವೇರಿ ತಾಯಿ. ಓದಿದರು, ಗೀಚಿದರು, ಒಲೆಯ ಉಣ್ಣಬೇಕು, ತಾಯಿಯಾಗಬೇಕು. ತಾಯಿ ನೆರೆದ ಋಣ ತೀರಿಸಲೇಬೇಕು. ತಾಯಿ ಭಾಷೆ ನಿನ್ನ ಮಕ್ಕಳು ಕಲಿಬೇಕು. ಕಾವೇರಿ ನೀರಲ್ಲಿ ಬೆಳೆ ಬೆಳೆಸಬೇಕು. ಜನ್ಮ ನೀಡುತ್ತಾಳೆ ನಮ್ಮ ತಾಯಿ, ಅನ್ನ ನೀಡುತ್ತಾಳೆ ಭೂಮಿ ತಾಯಿ, ಮಾತು ನೀಡುತ್ತಾಳೆ ಕನ್ನಡ ತಾಯಿ, ಪಾಪ ಕಳೆಯುತ್ತಾಳೆ ಕಾವೇರಿ ತಾಯಿ, ಪಾಪ ಕಳೆಯುತ್ತಾಳೆ ಕಾವೇರಿ ತಾಯಿ.
ಸೋಹಿನಿ.
ಜಾರಿದರು, ಕೆಡವಿದರು, ಕೈಯ ಹಿಡಿಯುತ್ತಾಳೆ, ತಾಯಿ ಕಾಯುತ್ತಾಳೆ. ಭೂಮಿ ತಾಯಿ ನೀ ಸತ್ತರು ಕರೀತಾಳೆ, ತಾಯಿ ಭಾಷೆ ನೀ ಹೋದರು ಇರುತ್ತಾಳೆ. ಸಾವಲ್ಲಿ ಕಾವೇರಿ ಬಾಯಿಗೆ ಸಿಗುತ್ತಾಳೆ. ನೀಡುತ್ತಾಳೆ ನಮ್ಮ ತಾಯಿ, ಅನ್ನ ನೀಡುತ್ತಾಳೆ ಭೂಮಿ ತಾಯಿ, ಮಾತು ನೀಡುತ್ತಾಳೆ ಕನ್ನಡ ತಾಯಿ, ಪಾಪ ಕಳೆಯುತ್ತಾಳೆ ಕಾವೇರಿ ತಾಯಿ, ಪಾಪ ಕಳೆಯುತ್ತಾಳೆ ಕಾವೇರಿ ತಾಯಿ. Thank you.